ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು ಅಂತ ಹೇಳ್ತಾ ಬನ್ನಿ, 2019ರ ಮಾರ್ಚ್ ತಿಂಗಳ ತುಲಾ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ಗುರೂಜಿಯವರು ತಿಳಿಸ್ಕೊಡ್ತಾರೆ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ತುಲಾ ರಾಶಿಯ ಮಾರ್ಚ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ತುಲಾ ರಾಶಿಗೂ ಕೂಡ ಮಾರ್ಚ್ ತಿಂಗಳಲ್ಲಿ ಸಾಕಷ್ಟು ಗ್ರಹಗಳ ಬದಲಾವಣೆ ಇದೆ. ಹತ್ರ 8 ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ಅಂದರೆ ರಾಹು ಕೇತುಗಳ ಸ್ಥಾನ ಪರಿವರ್ತನೆ ಕೂಡ ಆಗ್ತಿದೆ 7ನೇ ತಾರೀಕಿಗೆ. ಜೊತೆಗೆ ಟೋಟಲ್ ಆಗಿ 8 ಗ್ರಹಗಳ ಸ್ಥಾನ ಪರಿವರ್ತನೆ. ಇದರಿಂದಾಗಿ ಯಾವ ರೀತಿಯ ಫಲಗಳನ್ನು ನಾವಿಲ್ಲಿ ನಿರೀಕ್ಷೆ ಮಾಡುವಂತ ನೋಡೋಣ. ಒಟ್ಟಾರೆ ನೋಡೋದಾದರೆ ತುಲಾ ರಾಶಿಗೆ ಈ ಬರುವಂಥ ಮಾರ್ಚ್ ತಿಂಗಳು ಸ್ವಲ್ಪ ಉತ್ತಮ ಫಲವಂತೆ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ಸುಮಾರಷ್ಟು ಗ್ರಹಗಳು ತುಂಬ ಉತ್ತಮ ಸ್ಥಾನದಲ್ಲಿರೋದ್ರಿಂದ ಉತ್ತಮ ಫಲವನ್ನು ನಾವಿಲ್ಲಿ ತುಲಾ ರಾಶಿಯವರಿಗೆ ನಿರೀಕ್ಷಣೆ ಮಾಡ್ಬೋದು. ಈಗ ರವಿಯಿಂದ ನೋಡೋದಾದರೆ ರವಿ ನೋಡಿ ಗೋಚಾರದಲ್ಲಿ ಪಂಚಮ ಸ್ಥಾನದಲ್ಲಿದ್ದಾನೆ. ನಿಮ್ಮ ರಾಶಿಗೆ ಪಂಚಮ ಸ್ಥಾನದಲ್ಲಿದ್ದಾಗ ರಾಶಿಯಲ್ಲಿ ಗೋಚಾರದಲ್ಲಿ 15ನೇ ತಾರೀಕಿನವರೆಗೆ ಇರ್ತಾನೆ. ಅಲ್ಲಿ ಪಂಚಮ ಸ್ಥಾನದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಇಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏನಾಗುತ್ತೆ ಅಂದರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಏನಾಗುತ್ತೆ ಅಂದರೆ ನಿಮ್ಮ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು, ಹೊಟ್ಟೆ ನೋವು ಆಗೋದು, ಹೊಟ್ಟೆಯಿಂದ ಸಂಬಂಧಿತ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದು, ವಿಪರೀತವಾಗಿ ನಿಮಗೆ ಹೊಟ್ಟೆ ಉರಿ ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಕಣ್ಣಿನ ದೃಷ್ಟಿದೋಷ, ಅಂದರೆ ಯಾರಿಗೆ ಕಣ್ಣಿನ ದೃಷ್ಟಿ ಇತ್ತು ಬಲಗಣ್ಣು ಇಲ್ಲಾಂದರೆ ಎಡಗಣ್ಣಿನ ದೃಷ್ಟಿದೋಷ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ ಪಂಚಮದಲ್ಲಿ ರವಿ ಇರೋದರಿಂದ. ಮತ್ತು ನೀವು ಕೂಡಿಟ್ಟ ಧನದ ಸ್ವಲ್ಪ ಖರ್ಚುಗಳನ್ನು ಮಾಡುವ ಸಾಧ್ಯತೆ ಇರುತ್ತೆ. ನಿಮ್ಮ ಸಂತಾನದ ಆರೋಗ್ಯದ ಬಗ್ಗೆ ಕೂಡ ಸ್ವಲ್ಪ ಗಮನ ವಹಿಸೋದು ತುಂಬ ಅವಶ್ಯಕ. ಯಾಕಂದರೆ ನೀವು ಸೇವಿಂಗ್ಸನ್ನು ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಮಾಡುವಂಥ ಲಾಭದ ಮಟ್ಟ ಕೂಡ ಇಲ್ಲಿ ಗಣನೀಯವಾಗಿ ಕಡಿಮೆ ಆಗುವ ಸಾಧ್ಯತೆ ಕೂಡ ನಾವು 15ನೇ ತಾರೀಕಿನವರೆಗೂ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಯಾರ್ಯಾರು ಇವಾಗ ಇಷ್ಟಪಡ್ತಿದ್ದಾರೆ ಅಂದರೆ ಇವಾಗ ಒಂದು ಪ್ರೇಮ ವಿವಾಹ ಮಾಡ್ಕೋಬೇಕಂದಿರ್ತಾರೆ, ನಿಮ್ಮ ತಂದೆಯಿಂದ ಇದನ್ನು ವಿರೋಧ ವ್ಯಕ್ತವನ್ನು ಆಗುವ ಸಾಧ್ಯತೆ ಇಲ್ಲ. ನಿಮ್ಮ ಹಿರಿಯರಿಂದ ವಿರೋಧ ವ್ಯಕ್ತವನ್ನು ಪಡಿಸುವ ಸಾಧ್ಯತೆ ಇರುತ್ತೆ. ಸದ್ಯ 15ನೇ ತಾರೀಕಿನವರೆಗೂ ಯಾವುದೇ ರೀತಿಯ ರಾಜಿ ಸಂಧಾನಗಳಾಗಲಿ ಈ ಥರದ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕೋದು ಬೇಡ. ಮತ್ತು ಸರ್ಕಾರದ ಸಂಬಂಧಿತ ಉದ್ಯೋಗದಲ್ಲಿ ಯಾರು ಇರ್ತಾರೆ ಅವರಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಎಷ್ಟೇ ಪ್ರಯತ್ನ ಪಟ್ಟರು ಒಂದು ಬಡ್ತಿ ಆಗಲಿ ಆ ಪ್ರಯತ್ನಕ್ಕೆ ಒಂದು ಪ್ರಶಂಸೆ ಸಿಗದೇ ಇರುವಂಥದ್ದು ಒಂದು ನಾವಿಲ್ಲಿ ರವಿ ಪಂಚಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಏನಾದರೂ ನಿಮಗೆ ಪೆನಾಲ್ಟಿ ಬರುವುದೇ ಹೊರತು ನಿಮ್ಗೆ ಯಾವುದೇ ರೀತಿಯ ಪ್ರಮೋಷನ್ ಕೂಡ ಮತ್ತು ವೃತ್ತಿಯಲ್ಲಿ ಬೆಳವಣಿಗೆ ಕೂಡ ಇಲ್ಲಿ ನಾವು ನಿರೀಕ್ಷಣೆ ಮಾಡೋಕ್ಕಾಗಲ್ಲ ಪಂಚಮದಲ್ಲಿ ರವಿ ಇರುವಾಗ. 15ನೇ ತಾರೀಕು ಕಳೆದ ನಂತರ ನೋಡಿ ರವಿ 6ನೇ ಸ್ಥಾನಕ್ಕೆ ಹೋಗ್ತಾನೆ. ಷಷ್ಠ ಸ್ಥಾನಕ್ಕೆ ಹೋದಾಗ ನಿಮಗೆ ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳು ಏನು ನಿಂತಿತ್ತು ಎಲ್ಲ ಯಶಸ್ವಿಯಾಗಿ ಸಂಪೂರ್ಣವಾಗಿ ನಿಮಗೆ ನೆರವೇರುತ್ತೆ. ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು. ಯಾರ್ಯಾರು ಇವಾಗ ಗೌರ್ಮೆಂಟ್ ಕೆಲಸ ಮಾಡಿದರೆ ಅವ್ರಿಗೆ ಬಿಲ್ಸ್ ಎಲ್ಲ ಪೆಂಡಿಂಗ್ ಇತ್ತು ಅಂದರೆ 15ನೇ ತಾರೀಕಿನ ನಂತರ ನೀವು ಪ್ರಯತ್ನ ಮಾಡಿ 6ನೇ ಮನೆಗೆ ಹೋಗ್ತಾನೆ ರವಿ. ಆವಾಗ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಪೇಮೆಂಟ್ಸು ಎಲ್ಲ ಕ್ಲಿಯರ್ ಆಗುತ್ತೆ. ಸರ್ಕಾರದಲ್ಲಿ ಯಾರು ಇರ್ತಾರೋ, ಸರ್ಕಾರ ವೃತ್ತಿಯಲ್ಲಿ ಯಾರು ಇರ್ತಾರೋ ಅವರಿಗೆಲ್ಲ ಅದ್ಭುತವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ನೆಕ್ಸ್ಟು 15ನೇ ತಾರೀಕಿನ ಸ್ಥಾನ ಪರಿವರ್ತನೆ ಆಗೋದ್ರಿಂದ ವೃತ್ತಿಯಲ್ಲಿ ಪ್ರಮೋಷನ್, ಯಾರ್ಯಾರಿಗೆ ಪ್ರಮೋಷನ್ ಹೆಲ್ಡ್ ಆಗಿತ್ತು ಆ ಪ್ರಮೋಷನ್ ಕೂಡ ನಾವಿಲ್ಲಿ ತುಲಾ ರಾಶಿಯವರು ರವಿ 6ನೇ ಸ್ಥಾನದಿಂದ ನಿರೀಕ್ಷೆ ಮಾಡ್ಬೋದು. ಶತ್ರುಗಳ ಮೇಲೆ ಜಯ ಮತ್ತು ಅವರ ಬಗ್ಗೆ ಅವರ ಮೇಲೆ ನಿಮ್ಮ ಹಿಡಿತವನ್ನು ಕೂಡ ಸಾಧನೆ ಮಾಡ್ಬೋದು. ನಿಮಗೆ ಯಾರ್ಯಾರು ಇವಾಗ ಲೀಗಲ್ ಮ್ಯಾಟರ್ಸಲ್ಲಿ ವಾದ ವಿವಾದಗಳು ಮತ್ತು ಕೋರ್ಟ್ ಕಚೇರಿ ವ್ಯಾಜ್ಯಗಳು, ಖರ್ಚುಗಳು ಏನಿರುತ್ತಲ್ಲ, ಮತ್ತು ಹಾಸ್ಪಿಟಲೈಸೇಷನ್ ಏನಾದರೂ ಇತ್ತು ಅಂತಂದರೆ ಅದು ಕೂಡ ನಿಮ್ಮಿಂದ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ನೀವು ಹಿನ್ನಡೆ ಇತ್ತಲ್ಲ ಅದೆಲ್ಲ ನಿಮ್ಮ ಫೇವರ್ ಆಗಿ ಬರುವಂಥ ಸಾಧ್ಯತೆ ಕೂಡ ರವಿ ಷಷ್ಠದಲ್ಲಿದ್ದಾಗ ನೋಡ್ಬೋದು. ವೃತ್ತಿಯಲ್ಲಂತೂ ನಿಮ್ಮ ಬೆಳವಣಿಗೆ ಮತ್ತು ನಿಮ್ಮ ಆದಾಯದಲ್ಲಿ ಲಾಭದ ಮಟ್ಟ ಏನಿತ್ತು ಆ ಲಾಭದ ಮಟ್ಟ ಹೆಚ್ಚಾಗುತ್ತೆ. ಮತ್ತು ನಿಮ್ಮ ತಂದೆಯ ಯಾರು ತುಲಾರಾಶಿಯ ತಂದೆ ಇರ್ತಾರೆ ಅವರಿಗೂ ಕೂಡ ಅವರ ವೃತ್ತಿಯಲ್ಲಿದ್ದರೆ ಅವರಿಗೂ ಕೂಡ ಒಂದು ಬಡ್ತಿ ಮತ್ತು ಆಕಸ್ಮಿಕವಾದ ಧನದ ಲಾಭವನ್ನು ಕೂಡ ನಾವು ಅವರಿಂದ ನಿರೀಕ್ಷಣೆ ಮಾಡ್ಬೋದು. ಸೊ ಈ ರೀತಿಯ ಫಲ ರವಿ ಷಷ್ಠದಲ್ಲಿದ್ದಾಗ ಕೊಡ್ತಾನೆ. ರವಿ 15ನೇ ತಾರೀಕಿನಂತ ತುಂಬ ಉತ್ತಮ ಫಲವನ್ನೇ ಕೊಡ್ತಾನೆ. ಯಾವುದೇ ರೀತಿಯ ಕೆಲಸ ಕಾರ್ಯಗಳು 15ನೇ ತಾರೀಕುವರೆಗೂ ಸ್ವಲ್ಪ ಎಚ್ಚರಿಕೆ ಇರೋದು ವಾಸಿ. ಜೊತೆಗೆ ಬುಧನ ಸ್ಥಾನ ನೋಡಿ, ಬುಧ ನಿಮಗೆ ಇವಾಗ ಗೋಚಾರದಲ್ಲಿ ಷಷ್ಠದಲ್ಲಿದ್ದಾನೆ. ಷಷ್ಠದಲ್ಲಿ ಗೋಚಾರದಲ್ಲಿ ತುಂಬ ಉತ್ತಮವಾದ ಫಲವನ್ನೇ ಬುಧ ಕೊಡ್ತಾನೆ ನಿಮಗೆ. ಭಾಗ್ಯಾಧಿಪತಿ ಮತ್ತೆ ಅವನು ವ್ಯಯಾಧಿಪತಿ ಆಗ್ತಾನೆ. ನಿಮ್ಮ ವೃತ್ತಿಯಲ್ಲಿ ಭಾಗ್ಯವನ್ನು ವೃದ್ಧಿ ಮಾಡ್ತಾನೆ, ಅಂದರೆ ನಿಮ್ಮ ಲಕ್ ಫ್ಯಾಕ್ಟರ್ನ ಕ್ರಿಯೇಟ್ ಮಾಡ್ತಾನೆ. ಯಾರ್ಯಾರಿಗೆ ಇವಾಗ ಕಾರ್ಪೊರೇಟ್ ಕಂಪ್ನಿನಲ್ಲಿ ವರ್ಕ್ ಆಡ್ತಿದ್ದಾರೋ ಅವರಿಗೆ ಒಂದು ವಿದೇಶಕ್ಕೆ ಹೋಗುವಂಥ ಅನುಕೂಲ ಮತ್ತು ಅವಕಾಶಗಳನ್ನು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಮತ್ತು ಯಾರ್ಯಾರಿಗೆ ಸಾಲ ಬಾಧೆ ಇತ್ತು ಆ ಸಾಲ ಬಾಧೆಯನ್ನು ಈ ಮಾರ್ಚ್ ತಿಂಗಳಲ್ಲಿ ಅವರು ತೀರಿಸುವಂಥ ಒಂದು ಅವಕಾಶಗಳೆಲ್ಲ ಅವರಿಗೆ ದೊರೆಯುತ್ತೆ. ಬುಧ ನೋಡಿ ಮತ್ತು ತಂದೆಯಿಂದ ಸಹಕಾರ ಮತ್ತು ಕುಟುಂಬದಿಂದ ಸಹಕಾರ ಕೂಡ ಇಲ್ಲಿ ಒದಗಿ ಬರುವ ಸಾಧ್ಯತೆ ಇರುತ್ತೆ. ಯಾಕೆ ಬುಧನು ಕೂಡ 15ನೇ ತಾರೀಕಿನವರೆಗೂ ಈ ಥರದ ಫಲವನ್ನು ಕೊಡ್ತಾನೆ. 15ನೇ ತಾರೀಕಿನಾದರೆ ವಕ್ರೆ ಹೋಗ್ತಾನೆ. ಅಲ್ಲಿವರೆಗೂ ಬುಧನ ಪರಿಸ್ಥಿತಿ ತುಂಬ ಚೆನ್ನಾಗಿದೆ. ಉತ್ತಮವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮತ್ತು ಶತ್ರುಗಳ ಮೇಲೆ ಜಯ, ಯಾವುದೇ ರೀತಿಯ ಸಾಲ ಬಾಧೆಗಳಿದ್ರು ಮತ್ತು ನಿಮ್ಮ ಕಾಂಪಿಟೇಟಿವ್ನೆಸ್ ಇರುತ್ತೆ. ಆ ಕಾಂಪಿಟೇಷನ್ನಲ್ಲಿ ಹೆಚ್ಚಿನ ಮಟ್ಟಿನ ನೀವು ಪರ್ಫಾರ್ಮೆನ್ಸ್ ಕೂಡ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ಯಾವುದೇ ರೀತಿಯ ವಾದ ವಿವಾದಗಳಲ್ಲಿ ನೀವೇ ಜಯಗಳಿಸುವ ಸಾಧ್ಯತೆ ಕೂಡ ನಾವು ಬುಧನಿಂದ ಇಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತು ನಿಮ್ಮ ಭಾಗ್ಯ ವೃದ್ಧಿನೂ ಕೂಡ ಇಲ್ಲಿ ಬುಧನಿಂದ ನಾವು ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯ ಆಕಸ್ಮಿಕವಾಗಿ ನೋಡಿ ಧನಲಾಭದ ನಿರೀಕ್ಷಣೆ ಕೂಡ ನಾವು ಬುಧನಿಂದ ಅಂದರೆ ನೀವು ಹಿಂದೆ ಮಾಡಿಟ್ಟ ಒಂದು ದುಡ್ಡು ಸೇವಿಂಗ್ಸ್ನಿಂದ ಸ್ವಲ್ಪ ಲಾಭದ ಮಟ್ಟ ಕೂಡ, ಯಾರ್ಯಾರು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತೀರಾ ಅವರಿಗೆ ಸ್ವಲ್ಪ ಶೇರ್ ಮಾರ್ಕೆಟಿಂದ ಲಾಭ ಬರುವ ಸಾಧ್ಯತೆ ಬುಧ ಷಷ್ಠದಲ್ಲಿದ್ದಾಗ ನೋಡ್ಬೋದು. ಮತ್ತು ಚೀಟಿ, ಸಣ್ಣ ಸಣ್ಣ ಬ್ಯಾಂಕುಗಳು ಮತ್ತು ಈ ಸಂಘ ಸಂಸ್ಥೆಗಳಲ್ಲಿ ಏನಿರುತ್ತಲ್ಲ ಅವರಿಗೆ ಸ್ವಲ್ಪ ಆದಾಯದ ಮಟ್ಟ ಜಾಸ್ತಿ ಆಗುತ್ತೆ. 15ನೇ ತಾರೀಕಿನವರೆಗೂ ಈ ರೀತಿಯ ಶುಭ ಫಲಗಳನ್ನು ನಾವು ಬುಧನಿಂದ ಷಷ್ಠದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು.
ಜೊತೆಗೆ ಬುಧನ ಯಾವಾಗ ವಕ್ರತ್ವದ ನಡಿಗೆ ನಡೀತಾನೆ, ಅವನು ಪಂಚಮ ಸ್ಥಾನಕ್ಕೆ ಬರ್ತಾನೆ 15ನೇ ತಾರೀಕಿನ ನಂತರ. ಸ್ವಲ್ಪ ಅಲ್ಲಿ ಎಚ್ಚರಿಕೆ ಇರಬೇಕು. ಏನಾಗುತ್ತೆ, ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತಡೆ ಉಂಟಾಗುತ್ತೆ. ಮತ್ತೆ ವೃತ್ತಿಯಲ್ಲಿ ಹಿನ್ನಡೆ, ನೀವು ಬಂದಂಥ ಅಪಾರ್ಚುನಿಟಿ, ಫಾರಿನ್ ಟ್ರಾವೆಲ್ ಅಪಾರ್ಚುನಿಟಿ ವೃತ್ತಿಯಲ್ಲಿ ಏನಾಗುತ್ತೆ, ಮತ್ತೆ ಅಲ್ಲಿ ತಡೆ ಉಂಟಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಬುಧನಿಗೆ ಪರಿಹಾರ ಮಾಡ್ಕೊಳ್ಳೋದಿಲ್ಲ ಅವಶ್ಯಕತೆ ಅಂತ ಹೇಳ್ತೀವಿ. ಪಂಚಮದಲ್ಲಿದ್ದಾಗ ಈಗ ನೋಡಿ, ಯಾವುದೇ ಒಂದು ರಾಜಸಂಧಾನದ ಮಾತುಗಳಾಗಿ ನಿಮ್ಮ ಟ್ಯಾಲೆಂಟಲ್ಲಿ ಸ್ವಲ್ಪ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲಿ ಡೌನ್ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಲಕ್ ಫ್ಯಾಕ್ಟರ್ ಸ್ವಲ್ಪ ಹಿನ್ನಡೆ ಆಗುವ ಸಾಧ್ಯತೆ. ಯಾಕಂದರೆ ಪಂಚಮದಲ್ಲಿ ಬುಧ ಅಷ್ಟೊಂದು ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವುದೇ ರೀತಿಯ ಪ್ರೀತಿ ಪ್ರೇಮಗಳಲ್ಲಿ ಮತ್ತು ಯಾರಾದರೂ ಒಬ್ಬರೊಬ್ಬರು ಮನಸ್ತಾಪಗಳು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ನಿಮ್ಮ ಸ್ಪೋರ್ಟ್ಸ್ ಮೆನ್ ಯಾರಿರ್ತಾರೆ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಯಾರು ಮಾಡ್ತಿರ್ತಾರೆ, ಅವರಿಗೆ ಸ್ವಲ್ಪ ಹಿನ್ನಡೆ ಆಗುವ ಸಾಧ್ಯತೆ ಇರುತ್ತೆ. ಅವರು ಅಂದ್ಕೊಂಡಂಗೆ ಪರ್ಫಾರ್ಮೆನ್ಸ್ ಮಾಡದೆ ಇರ್ಬೋದು. ಅವರಿಗೆ ಒಂದು ಅವಕಾಶ ಕೊಟ್ಟರು ಕೂಡ ಆ ಪರ್ಫಾರ್ಮೆನ್ಸಲ್ಲಿ ಸ್ವಲ್ಪ ಎಲ್ಲೋ ರೀತಿಯ 100% ಎಫರ್ಟ್ ಅವರಿಗೆ ಕೊಡೋಕ್ಕಾಗದೇ ಇರ್ಬೋದು. ಈ ರೀತಿಯ ಫಲಗಳನ್ನು ಪಂಚಮದಲ್ಲಿದ್ದಾಗ ಬುಧನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಹೀಗಾಗಿ ಯಾಕಂದರೆ ನಿಮ್ಮ ರಾಜಸಂಧಾನಗಳೆಲ್ಲ ಮುರಿದು ಬೀಳ್ತವೆ. ಯಾಕೆ ಪಂಚಮದಲ್ಲಿ ಮಾತಿಗೆ ಕಾರಕನೇ ಬುಧನಾಗ್ತಾನೆ. ಸ್ವಲ್ಪ ಮಾತಿನ ಮೇಲೆ ಕಂಟ್ರೋಲ್ ಇರಬೇಕು. ನೀವು ಯಾವುದೇ ಒಂದು ರೀತಿಯ ಏನೋ ಒಂದು ಅಗ್ರಿಮೆಂಟ್ಸು, ಏನೋ ಡಾಕ್ಯುಮೆಂಟೇಷನ್ಸು ಈ ಥರದ್ದೆಲ್ಲ ನೀವು ಸೈನ್ ಮಾಡೋದಾಗಲಿ ಅದನ್ನು ಸ್ವಲ್ಪ ರಾಜಸಂಧಾನಗಳಲ್ಲಿ ಮುಂದೂಡೋದು ಸೂಕ್ತ ಅಂತ ಹೇಳ್ತೀವಿ. 15ನೇ ತಾರೀಕು ನಂತರ ಯಾವುದೇ ಥರದ ಕೆಲಸ ಕಾರ್ಯಗಳು ಬೇಡ, 15 ತಾರೀಕಿಂತ ಮುಂಚೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ ಇಲ್ಲಿ. ಜೊತೆಗೆ ನಾವು ಶುಕ್ರನ ಸ್ಥಾನ, ಶುಕ್ರ ನೋಡಿ ನಿಮಗೆ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ಗೋಚಾರದಲ್ಲಿ ಚತುರ್ಥದಲ್ಲಿ ನಿಮಗೆ ರಾಶಾಧಿಪತಿ ಅಷ್ಟಮಾಧಿಪತಿಯಾಗಿ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಎಲ್ಲ ಸುಖ ಸೌಕರ್ಯಗಳಿಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಕೊಡ್ತಾನೆ. ಒಂದು ಏನಂತ ನಿಮಗೆ ಆಕಸ್ಮಿಕವಾಗಿ ಧನಲಾಭವನ್ನು ಸೂಚನೆ ಮಾಡ್ತಾನೆ. ಯಾವುದೋ ಒಂದು ನಿಮಗೆ ಹಿಂದೆ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ನಿಮ್ಮ ತಾಯಿ ಕಡೆಯಿಂದ ಆಸ್ತಿ ಇರ್ಬೋದು, ನೀವು ಎಕ್ಸ್ಪೆಕ್ಟ್ ಮಾಡಿರಂಗಿಲ್ಲ ಅಂಥವ್ರಿಗೆ ಈ ತಿಂಗಳಲ್ಲಿ ಲಾಭ ಆಗುವ ಸಾಧ್ಯತೆ ಶುಕ್ರನಿಂದ ನೋಡ್ಬೋದು ನಾವು. ಶುಕ್ರ 21ನೇ ತಾರೀಕಿನವರೆಗೂ ಈ ರೀತಿಯ ಫಲವನ್ನು ಕೊಡ್ತಾನೆ. ಅಂದರೆ ಆಕಸ್ಮಿಕವಾಗಿ ಧನಲಾಭ ಆಗ್ಬೋದು. ಆಕಸ್ಮಿಕ ಧನಲಾಭ ಅಂದರೆ ಯಾರೋ ನಿಮ್ಮಲ್ಲಿ ಹಿರಿಯರು ಇನ್ಶೂರೆನ್ಸ್ ಮಾಡಿರ್ಬೋದು, ಯಾರೋ ಒಂದು ಆ ಇನ್ಶೂರೆನ್ಸ್ ಮೆಚುರಿಟಿ ಬರ್ಬೋದು, ಮತ್ತು ಯಾರ್ಯಾರಿಗೆ ಪೆನ್ಷನ್ಸ್ ಅಮೌಂಟು ಪೆಂಡಿಂಗ್ ಇತ್ತು ಆ ಪೆಂಡಿಂಗ್ ಅಮೌಂಟ್ ಕೂಡ ಆಕಸ್ಮಿಕವಾಗಿ ಹಿರಿಯರಿಗೆ ಪೆನ್ಷನ್ ಅನುದಾಯಗಳು ಬರ್ತಿರುತ್ತೆ, ಅದೆಲ್ಲ ಒದಗಿ ಬರುವ ಸಾಧ್ಯತೆ ಶುಕ್ರನ ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ಆರೋಗ್ಯದ ಮನೋಬಲ ಚೆನ್ನಾಗಿರುತ್ತೆ, ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ನಿಮ್ಮ ಗೌರವ, ನಿಮ್ಮ ಬಗ್ಗೆ ಒಂದು ಮರ್ಯಾದೆ ಇದೆಲ್ಲ ಚೆನ್ನಾಗಿರುತ್ತೆ. ನಿಮ್ಮ ಆತ್ಮಬಲ, ಮನೋಸಾಕ್ಷಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಚತುರ್ಥ ಸ್ಥಾನದಲ್ಲಿರೋದ್ರಿಂದ. ವಾಹನ ಖರೀದಿ ಯೋಗ ಕೂಡ ಇದೆ. ಮತ್ತು ಯಾರ್ಯಾರು ಭೂಮಿ ಮತ್ತು ಮನೆ ಕಟ್ಟುವಂಥ ಒಂದು ಕನಸೇನಿತ್ತಲ್ಲ, ಇವಾಗ ನೀವು ಲೋನ್ಗೆ ಏನಾದರೂ ಅಪ್ರೋಚ್ ಮಾಡಿದ್ರೆ ಆ ಲೋನ್ ಸ್ಯಾಂಕ್ಷನ್ ಆಗುವ ಸಾಧ್ಯತೆ ಕೂಡ ಚೆನ್ನಾಗಿದೆ. ಯಾಕಂದರೆ ಗುರು ಕೂಡ ನಿಮಗೆ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಶುಕ್ರನಿಂದ ಯಾರ್ಯಾರು ವ್ಯವಸಾಯ ಮಾಡ್ತಿದ್ದೀರಾ ಮತ್ತು ಯಾರ್ಯಾರು ಈ ಫ್ರೂಟ್ಸು ಮತ್ತು ತರಕಾರಿ ವ್ಯಾಪಾರ, ಯಾರು ಫ್ಲವರ್ ವ್ಯಾಪಾರ ಮಾಡ್ತಿರ್ತಾರೆ, ಕೇಟ್ರಿಂಗ್ ಸರ್ವಿಸಸ್ ಮಾಡ್ತಿದ್ದೀರಾ, ಅವರಿಗೂ ಕೂಡ ಯಾಕಂದರೆ ಉತ್ತಮವಾದ ಆದಾಯ ಮತ್ತು ಕಸ್ಟಮರಲ್ಲಿ ಒಂದು ಗಣನೀಯವಾದ ಗ್ರಾಹಕರನ್ನು ಹಾಗೂ ಬರುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡೋದು ಶುಕ್ರ ಚತುರ್ಥ ಸ್ಥಾನದಲ್ಲಿದ್ದಾಗ. ಶುಕ್ರ ತುಂಬ ಉತ್ತಮ ಫಲವನ್ನೇ ಕೊಡ್ತಿದ್ದಾನೆ. ಜೊತೆಗೆ ನೋಡೋದಾದ್ರೆ ಈಗ ನೋಡಿ, ಶನಿಶ್ಚರನಿಂದ ನೋಡು, ಶನಿಶ್ಚರ ನೋಡಿ ನಿಮಗೆ ತೃತೀಯ ಸ್ಥಾನದಲ್ಲಿ, ಶನಿಶ್ಚರನು ಕೂಡ ನಿಮಗೆ ಅದ್ಭುತವಾದ ಗೋಚಾರದಲ್ಲಿ ತೃತೀಯ ಸ್ಥಾನದಲ್ಲಿ ಏನಾಗುತ್ತೆ, ನಿಮ್ಮ ಮಾತು ವಾಣಿ ಎಲ್ಲ ಸ್ವಲ್ಪ ಕಂಟ್ರೋಲ್ಡ್ ಇರುತ್ತೆ. ನೀವು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ ಕುಟುಂಬದವರಾಗಲಿ, ನಿಮ್ಮ ಮಿತ್ರರಾಗಲಿ. ಸೊ ಏನಾಗುತ್ತೆ, ಇವಾಗ ಶನಿಶ್ಚರ ತೃತೀಯದಲ್ಲಿದ್ದಾಗ ತುಂಬ ಉತ್ತಮವಾದ ಅಂದರೆ ಫ್ಯೂಚರಿಸ್ಟಿಕ್ ಆಗಿ ಯೋಚನೆ ಮಾಡ್ತೀರಾ. ಫ್ಯೂಚರಲ್ಲಿ ಏನಾಗಬೇಕು ಅನ್ನೋದೊಂದು ಮಾನಸಿಕ ಸ್ಥಿತಿ ನಿಮ್ಮಲ್ಲಿ ತುಂಬಾ ವಿಪರೀತವಾಗಿ ಕಾಡ್ತಾ ಇರುತ್ತೆ. ಹಾಗಾಗಿ ಯಾಕಂದರೆ ನಿಮ್ಮ ಮನೆ ಕಟ್ಟೋದೊಂದು ಕನಸು ಏನಿದೆ, ಆ ಕನಸನ್ನು ಈಡೇರಿಸೋಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದೀರಾ. ಆ ಕನಸು ನಿಮಗೆ ನೆರವೇರುವ ಸಾಧ್ಯತೆ ಇರುತ್ತೆ ಬರುವಂಥ ದಿನಗಳಲ್ಲಿ. ಸ್ವಲ್ಪ ಶನಿಶ್ಚರ ತೃತೀಯದಲ್ಲಿದ್ದಾಗ ತುಂಬ ನಿಮ್ಮ ಡೇ ಟು ಡೇ ಕಮ್ಯುನಿಕೇಷನ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ಉತ್ತಮವಾಗುತ್ತೆ. ಯಾಕಂದರೆ ಕೇತುವಲ್ಲಿ ಬರೋದ್ರಿಂದ ಏನಾಗುತ್ತೆ, ಕೇತು ಕೂಡ ಸ್ವಲ್ಪ ಅಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಾನೆ, ಇರುವಂಥ ಕಮ್ಯುನಿಕೇಷನಲ್ಲಿ ಇರುವಂಥ ಕಮ್ಯುನಿಕೇಷನ್ ಕಟ್ ಮಾಡ್ತಾನೆ. ಹೊಸ ಕಮ್ಯುನಿಕೇಷನ್ ಅಂದರೆ ಬೇರೆಯವ್ರ ಜೊತೆ ಮತ್ತು ಹಳೆಯರು ಯಾರು ಮಿಸ್ ಆಗಿದ್ದರು, ನಿಮ್ಮ ಕುಟುಂಬದವರು ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅವ್ರ ಜೊತೆಗೆ ಒಂದು ಮತ್ತೆ ಒಂದು ಹೊಂದಾಣಿಕೆ ಒಪ್ಪಂದಗಳ ಮಾಡುವ ಸಾಧ್ಯತೆ ಕೂಡ ಶನಿಶ್ಚರನು ಕೂಡ ಮಾಡ್ತಾನೆ. ಇಲ್ಲಿ ನಿಮ್ಮ ಸಂತಾನದ ಆರೋಗ್ಯದ ಬಗ್ಗೆ ಸ್ವಲ್ಪನೂ ಗಮನ ಕೊಡಬೇಕು ಇಲ್ಲಿ. ಯಾಕೆ ಶನಿಶ್ಚರನ ತೃತೀಯ ಸ್ಥಾನದಲ್ಲಿ ಪಂಚಮಾಧಿಪತಿ ತೃತೀಯದಲ್ಲಿರೋದ್ರಿಂದ ಓಡಾಟಗಳು ಜಾಸ್ತಿ ಇರುತ್ತೆ ನಿಮಗೆ. ಸಂತಾನದ ಆರೋಗ್ಯದ ಮೇಲೆಲ್ಲ, ಸಂತಾನದ ಸಲುವಾಗಿ ಇಲ್ಲಾಂದರೆ ಕುಟುಂಬದ ಯಾರೇ ವ್ಯಕ್ತಿ ಸಲುವಾಗಿ ನೀವು ವಿಪರೀತ ಓಡಾಟ, ಶಾರ್ಟ್ ಟ್ರಿಪ್ ಮಾಡುವಂಥ ಸಾಧ್ಯತೆ ಕೂಡ ನಾವು ಶನಿಶ್ಚರನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನೋಡೋದಾದರೆ ಈಗ ರಾಹು ನಿಮಗೆ ನವಮ ಸ್ಥಾನದಲ್ಲಿರೋದ್ರಿಂದ ದೇವತಾ ಕಾರ್ಯಗಳಲ್ಲಿ ಸ್ವಲ್ಪ ಹೆಚ್ಚಿನ, ಯಾಕಂದರೆ ಉತ್ತಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ದೇವತಾ ಕಾರ್ಯಗಳ ಬಗ್ಗೆ ಸ್ವಲ್ಪ ನಿಮಗೆ ಹೆಚ್ಚಿನ ಆಸಕ್ತಿ, ಒಲವು, ಅಂದರೆ ದೇವತಾ ಆರಾಧನೆ, ಅಂದರೆ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡೋದು, ದೇವರ ಪೂಜೆ ಮಾಡಿಸೋದು, ಅಂದರೆ ದುರ್ಗಾದೇವಿ ಆರಾಧನೆ, ಇಲ್ಲಾಂದರೆ ಭೂತಾರಾಧನೆ, ಗಣಾರಾಧನೆ, ಈ ಥರದ್ದೆಲ್ಲ ನೀವು ಮಾಡುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಆಕಸ್ಮಿಕವಾಗಿ ಅವಕಾಶಗಳು ಕೂಡ ನಿಮಗೆ ಒದಗಿ ಬರುವ ಸಾಧ್ಯತೆ ಇರುತ್ತೆ. ಜೊತೆಗೆ ಹಿರಿಯರ ಜೊತೆಗೇನೆ ಕೂಡ ನಿಮ್ಗೆ ಒಳ್ಳೆಯ ಬಾಂಧವ್ಯ, ಮೊದಲನೇ ಹಂತದಲ್ಲಿ ಒಳ್ಳೆಯ ಬಾಂಧವ್ಯ ಮತ್ತು ಅವರ ಮಾತಿಗೆ ಗೌರವ ಕೊಡುವ ಸಾಧ್ಯತೆ ಇರುತ್ತೆ. ರಾಹು ನವಮದಲ್ಲಿದ್ದಾಗ ವಿದೇಶದವರಿಗೆ ಯಾರು ಅಪರ್ಚುನಿಟಿ ಒದಗಿಲ್ಲ, ಅವರು ವಿದೇಶಕ್ಕೆ ಹೋಗುವಂಥ ಪ್ರಯತ್ನಗಳನ್ನು ಇವಾಗ ಮಾಡೋ ಪ್ರಯತ್ನ ಪಟ್ಟರೆ ಬರುವಂಥ ದಿನಗಳಲ್ಲಿ ನಿಮಗೆ ಒಂದು ಅವಕಾಶವನ್ನು ಒದಗಿಸಿಕೊಡುವಂಥ ಒಂದು ಅಪರ್ಚುನಿಟಿ ರಾಹುನಿಂದ ನೀವು ನಿರೀಕ್ಷಣೆ ಮಾಡ್ಬೋದು. ಸೊ ಹಾಗಾಗಿ ರಾಹು ಕೂಡ ಈ ಬರುವಂಥ ಮಾರ್ಚ್ ತಿಂಗಳಲ್ಲಿ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ನಿಮಗೆ ಕಮ್ಯುನಿಕೇಷನ್ ಸ್ವಲ್ಪ ಇಂಪ್ರೂವ್ ಮಾಡ್ತಾನೆ. ನೀವು ಈಗ ಸೋಷಿಯಲ್ ಮೀಡಿಯಾ ಜೊತೆ ಕನೆಕ್ಟ್ ಆದರೆ ನಿಮಗೆ ಬರುವಂಥ ಅಪರ್ಚುನಿಟಿಗಳೇನಾಗುತ್ತೆ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅದರ ಆ ಪ್ಲ್ಯಾಟ್ಫಾರ್ಮ್ನ ಬಳಕೆ ಮಾಡಿಕೊಂಡ್ರೆ ನಿಮಗೆ ತುಂಬ ಅದ್ಭುತವಾದ ಲಾಭವನ್ನು ಕೂಡ ನಿಮ್ಮ ವೃತ್ತಿಯಲ್ಲಾಗಲಿ ಇಲ್ಲ ನಿಮ್ಮ ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಲಿ ಒಂದು ಪಾಸಿಟಿವ್ ಡೈರೆಕ್ಷನಲ್ಲಿ ಹೋಗ್ಬೋದು. ಜೊತೆಗೆ ನೋಡೋದಾದರೆ ಗುರು ನಿಮಗೆ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಗುರುಬಲ ತುಂಬ ಚೆನ್ನಾಗಿದೆ ತುಲಾ ರಾಶಿಯವರಿಗೆ. ಅವನು 3 ಮತ್ತು 6ನೇ ಮನೆ ಅಧಿಪತಿ ಆಗ್ತಾನೆ. ಅಂದರೆ ನಿಮಗೆ ಮೂರನೇ ವ್ಯಕ್ತಿಯಿಂದ ಸಹಕಾರಗಳಂದರೆ ನಿಮ್ಮ ರಿಕಗ್ನೈಸೇಷನ್, ನಿಮ್ಮ ಮಾತಿಗೆ ಅಷ್ಟೊಂದು ಬೆಲೆ ಇರುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಅದರಿಂದ ಧನಲಾಭವನ್ನು ಮಾಡ್ಬೋದು. ಮೂರನೇ ವ್ಯಕ್ತಿಯಿಂದ ಧನಲಾಭ ಅಂದರೆ ಮೀಡಿಯೇಟರ್ಸ್ಗಳಿಂದ ನೀವು ಧನಲಾಭ ಮಾಡ್ಬೋದು. ವೃತ್ತಿಯಲ್ಲಿ ಬೆಳವಣಿಗೆ ಅಂದರೆ ವೃತ್ತಿಯಿಂದ ಧನಲಾಭವನ್ನು ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ಶತ್ರುಗಳೆಲ್ಲ ಮಿತ್ರರಾಗ್ತಾರೆ ನಿಮಗೆ, ನಿಮ್ಮ ಮಾತಿಗೆ, ನಿಮ್ಮ ಸಹಾಯಕ್ಕಾಗಿ ನಿಮ್ಮ ಹಿಂದೆ ಬೀಳುವ ಸಾಧ್ಯತೆ ಇರುತ್ತೆ. ಸೊ ಗುರುವಿನ ಸ್ಥಾನ ತುಂಬ ಚೆನ್ನಾಗಿದೆ. ಗುರು ಏನು ಮಾಡ್ತಾನೆ ನಿಮಗೆ ಅಷ್ಟಮ ಸ್ಥಾನ ನೋಡೋದ್ರಿಂದ ತುಂಬ ಸ್ವಲ್ಪ ಆಕಸ್ಮಿಕವಾಗಿ ನಿಮ್ಮ ಹಿಡನ್ ಟ್ಯಾಲೆಂಟ್ನ ಸ್ವಲ್ಪ ವೃದ್ಧಿ ಮಾಡ್ತಾನೆ ಇಲ್ಲಿ. ಜೊತೆಗೆ ಅದನ್ನೇ ನಿಮ್ಮ ವೃತ್ತಿಯಾಗಿ ಕನ್ವರ್ಟ್ ಮಾಡ್ಕೊಂತ, ನಿಮ್ಮ ಟ್ಯಾಲೆಂಟನ್ನು ನೀವು ವೃತ್ತಿಯಾಗಿ ಕನ್ವರ್ಟ್ ಮಾಡುವಂಥ ಪ್ರಯತ್ನ ಮಾಡಿದ್ರು ಕೂಡ ಅನುಕೂಲಗಳು ಮಾಡ್ತಾನೆ. ಜೊತೆಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೆ, ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ ಈ ಥರದ್ದೆಲ್ಲ ಮತ್ತು ದುಶ್ಚಟಗಳಿದ್ರೆ ಆ ದುಶ್ಚಟಗಳಿಂದ ನೀವು ಸ್ವಲ್ಪ ಆಚೆ ಬರುವಂಥ ಪ್ರಯತ್ನ ಪಟ್ಟರೆ ಗುರು ಅದಕ್ಕೆ ಸಹಾಯ ಮಾಡ್ತಾನೆ. ಸ್ವಲ್ಪ ಯಾವುದೇ ರೀತಿಯ ಅಡ್ಡ ದಾರಿ ಹಿಡಿದ್ರೆ, ದುಶ್ಚಟಗಳಿಗೆ ಬಲಿಯಾಗಿದ್ದರೆ ಸ್ವಲ್ಪ ಪ್ರಯತ್ನ ಪಡಿ, ಅದರಿಂದ ಆಚೆ ಬರುವಂಥ ಪ್ರಯತ್ನ ಗುರು ಕೂಡ ನಿಮಗೆ ಒದಗಿಸ್ಕೊಡ್ತಾನೆ. ಜೊತೆಗೆ ನೋಡೋದಾದರೆ ಈಗ ಕೇತು ನೋಡಿ, ಕೇತು ನಿಮಗೆ ತೃತೀಯ ಸ್ಥಾನದಲ್ಲಿದ್ದಾನೆ. ಕೇತು ತೃತೀಯ ಸ್ಥಾನದಲ್ಲೂ ಕೂಡ ಈಗ ಗೋಚಾರದಲ್ಲಿ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಯಾರ್ಯಾರು ಸಂಬಂಧಿಕರು ನಿಮ್ಮಿಂದ ದೂರ ಆಗಿದ್ರು, ನಿಮ್ಮ ಮಿತ್ರರು ದೂರ ಆಗಿದ್ರು, ಇಷ್ಟು ದಿವಸ ಯಾರಿಂದ ಡಿಟ್ಯಾಚ್ಮೆಂಟ್ ಆಗಿದ್ರು, ಅವರು ಮತ್ತೆ ನಿಮ್ಮ ಜೊತೆ ಸೇರುವ ಒಂದು ಕಾಲ ಅಂತ ಹೇಳ್ತೀವಿ. ಮಾರ್ಚ್ ತಿಂಗಳಲ್ಲಿ ಅದು ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಕೇತುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ದೇವತಾ ಕಾರ್ಯ, ದೇವರ ಬಗ್ಗೆ ನಂಬಿಕೆ ಕೂಡ ಕೇತು ತೃತೀಯದಲ್ಲಿದ್ದಾಗ ಸ್ವಲ್ಪ ವೃದ್ಧಿ ಮಾಡ್ತಾನೆ. ಜೊತೆಗೆ ಪತಿ ಪತ್ನಿಯರಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹಗಳನ್ನು ಉಂಟಾಗುವ ಸಾಧ್ಯತೆ ಕೂಡ ಕೇತು ತೃತೀಯದಿಂದ. ವಾದ ವಿವಾದಗಳು ಜಾಸ್ತಿ ಆಗುತ್ತೆ. ಮಾತೇನಂದರೆ ನೇರವಾದ ಮಾತಿರುತ್ತೆ. ಮಾತಿಗೆ ನೀವು ಒಂದ್ಸರಿ ಮಾತಾಡಿದ್ರೆ ಮುಗೀತು, ಅದೇ ನಿಮ್ಮ ನಿರ್ಧಾರ ಅಂತ ನೀವು ಹಠ ಸಾಧಿಸ್ತಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಕುಜ ಸಪ್ತಮದಲ್ಲಿದ್ದಾಗ ಏನು ಮಾಡ್ತಾನೆ, ಸ್ವಲ್ಪ ಸಪ್ತಮದಲ್ಲಿ ಕುಜ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಸಪ್ತಮದಲ್ಲಿದ್ದಾಗ ಏನು ಮಾಡ್ತಾನೆ ಅಂದರೆ ನಿಮಗೆ ಕೇತು ತೃತೀಯದಲ್ಲಿದ್ದಾಗ, ಕುಜ ಸಪ್ತಮದಲ್ಲಿದ್ದಾಗ ನಿಮ್ಮಲ್ಲಿ ಬ್ಲಡ್ ಪ್ರೆಷರ್ ವೇರಿಯೇಷನ್ಸ್ ಆಗುವ ಸಾಧ್ಯತೆ. ಯಾರಿಗೆ BP ಜಾಸ್ತಿ ಇದೆ, BP shoot up ಆಗುತ್ತೆ. ಸ್ವಲ್ಪ ಸಡನ್ ಆಗಿ ತಲೆ ಸುತ್ತು ಬರೋದು, ವಿಪರೀತವಾಗಿ ಹೀಟ್ ಆಗೋದು, ಜ್ವರ ಬರೋದು, ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಉಲ್ಬಣ ಆಗೋದು, ಇದೆಲ್ಲ ಕೂಡ ಕೇತು. ಯಾಕಂದರೆ ಕುಜ ತುಂಬ ವಿಪರೀತವಾಗಿ ಕೆಟ್ಟ ಫಲಗಳನ್ನು ಸಪ್ತಮದಲ್ಲಿದ್ದಾಗ ಕೊಡ್ತಾನೆ. ಸ್ವಲ್ಪ ನಿಮ್ಮ ಆರೋಗ್ಯದ ಮತ್ತು ನಿಮ್ಮ ಪತ್ನಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಯಾಕಂದರೆ ಅವನು ದ್ವಿತೀಯಾಧಿಪತಿನೂ ಆಗ್ತಾನೆ. ಹಾಗಾಗಿ ಧನ ನಷ್ಟ ಕೂಡ ನಿಮ್ಮ ಪತ್ನಿಯ ಆರೋಗ್ಯದ ಮೇಲೆ ಹೆಚ್ಚಿನ ಧನ ನಷ್ಟ. ಪಾರ್ಟ್ನರ್ಶಿಪ್ ವ್ಯವಹಾರ ಇದ್ದರೆ ಅದು ಪಾರ್ಟ್ನರ್ಶಿಪ್ ವ್ಯವಹಾರ ಈ ತಿಂಗಳಲ್ಲಿ ಮುರಿದು ಬೀಳುವ ಸಾಧ್ಯತೆ ಇರುತ್ತೆ. ಪಾರ್ಟ್ನರ್ಶಿಪ್ ಹೊಸ ಅವಕಾಶವನ್ನು ಹುಡುಕಿ ಹೋಗೋದ್ರಿಂದ ನಿಮ್ಮ ಹೊಸ ಪಾರ್ಟ್ನರ್ಶಿಪ್ ಕೂಡ ವೃದ್ಧಿನೂ ಆಗುತ್ತೆ. ಆದರೆ ಇರುವಂಥ ಪಾರ್ಟ್ನರ್ಶಿಪ್ಪಲ್ಲಿ ಏನೋ ಒಂದು ಮನಸ್ತಾಪಗಳು ಬರುವ ಸಾಧ್ಯತೆ ಇರುತ್ತೆ. ದೂರದ ಪ್ರಯಾಣ ಮಾಡ್ತಿದ್ದವರಿಗೆ ವಾಹನಗಳಿಂದ ತುಂಬ ಎಚ್ಚರಿಕೆ ಇರಬೇಕು. ಆಕಸ್ಮಿಕವಾಗಿ ವಾಹನ ದುರ್ಘಟನೆಗಳಾಗುವ ಸಾಧ್ಯತೆ ಇರುತ್ತೆ. ಇದರಿಂದಾಗಿ ನಿಮಗೆ ವಿಪರೀತವಾಗಿ ಧನ ನಷ್ಟ ಮತ್ತು ವಾಹನಗಳ ಮೇಲೆ ದುಡ್ಡಿನ ಖರ್ಚು ಮಾಡುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಕುಜನಿಂದ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಈ ತಿಂಗಳು ನೋಡಿದ್ರೆ ಉತ್ತಮ ಫಲ ಇದೆ. ಕೆಲವೊಂದು ಕುಜನಿಗೆ ಪರಿಹಾರ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಅಂತ ಹೇಳ್ತೀವಿ. ಸ್ವಲ್ಪ ರವಿಗೆ ಮೊದಲನೇ ಹಂತದಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ. ಸೊ ಕುಜನಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಮಂಗಳವಾರ ದಿವಸ ತೊಗರಿಕಾಳು ದಾನ ಮಾಡೋದ್ರಿಂದ ಮತ್ತು ಇಲ್ಲಾಂದರೆ ಅಹೋಬಲ ನರಸಿಂಹನ ಸ್ತೋತ್ರ ಪಠನೆ ಮಾಡೋದ್ರಿಂದ ಕೂಡ ಕುಜ ಶಾಂತನಾಗಿ ನಿಮಗೆ ಶುಭ ಫಲವನ್ನೇ ಕೊಡ್ತಾನೆ, ವಾಹನ ದುರ್ಘಟನೆಗಳಿಂದ ಕಾಪಾಡ್ತಾನೆ. ಸೊ ಒಟ್ಟಾರೆ ನೋಡೋದಾದ್ರೆ ತುಂಬ ಉತ್ತಮ ಫಲ ಅಂತ ನಾವು ತುಲಾ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಗುರೂಜಿಯವರು ತಿಳಿಸ್ಕೊಟ್ರು ತುಲಾ ರಾಶಿಯವರಿಗೆ ಮಾರ್ಚ್ ತಿಂಗಳು ಒಟ್ಟಾರೆಯಾಗಿ ಉತ್ತಮ ಫಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಗುರೂಜಿಯವರನ್ನ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕದಲ್ಲಿ ನಿಮ್ಮ ದಶಾಭುಕ್ತಿಗಳು, ಶನೇಶ್ವರನ ದಶಾಭುಕ್ತಿಗಳು ಅಷ್ಟು ಚೆನ್ನಾಗಿ ನಡೀದೇ ಹೋದರೆ ಅಥವಾ ಗೋಚಾರದಲ್ಲಿ ಶನೇಶ್ವರನ ಪ್ರಭಾವ ಹೆಚ್ಚಾದಾಗ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ಶನಿ ಅಂತ ಏನು ಕರಿತೀವಿ, ಈ ಶನೇಶ್ವರನ ಪ್ರಭಾವ ಹೆಚ್ಚಾದಾಗ ನಮ್ಮ ಯಾವುದೇ ಕೆಲಸ ಕಾರ್ಯಗಳು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಅಷ್ಟು ಚೆನ್ನಾಗಿ ನಡೆಯೋದಿಲ್ಲ. ವಿನಾಕಾರಣ ಅಡ್ಡಿ ಆತಂಕಗಳು ಉಂಟಾಗ್ತಕ್ಕಂಥದ್ದು ಏನು ನಡೀತಾ ಇದೆ. ಇದಕ್ಕೆ ಶನೇಶ್ವರನ ಒಂದು ಸಿದ್ಧಿ ಹನುಮಾನ್ ಚಾಲೀಸ ಯಂತ್ರ ಏನಿದೆ, ಈ ಹನುಮಾನ್ ಚಾಲೀಸ ಯಂತ್ರವನ್ನು ತಾವು ಧರಿಸ್ಕೊಳ್ಳೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.